ಮೇಡಮ್, ಯಾವಾಗ ಮದುವೆ ಆಯ್ತು?
ಎಷ್ಟು ವರ್ಷ ಆಯ್ತು?
ಹೇಳ್ತೀನಿ ಹೇಳ್ತೀನಿ, ಸಮಾಧಾನ ಸಮಾಧಾನ. ಅಂದ್ರೆ ಎಷ್ಟು ವರ್ಷದಿಂದ ನೀವು ನನ್ನನ್ನು ನೋಡಿಲ್ಲ ಅಂತ ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಾ ನೋಡಿ ಬ್ರೋ.
ಯಜಮಾನ್ರು ಏನ್ ಮಾಡ್ತಿದ್ದಾರೆ ಮೇಡಮ್?
ಏನ್ ಜಾಬ್ ಮಾಡ್ತಾರೆ? ಏನ್ ಬಿಸ್ನೆಸ್?
ತನಿಷಾ ಮೇಡಮ್ ಲವ್ ಮಾಡ್ತಾರೆ.
ಆಕ್ಚುಲಿ ಅವರು ರೋಬೋ ಜೊತೆನಲ್ಲಿ ಕೆಲಸ ಮಾಡ್ತಾರೆ. ಮತ್ತೆ ನೀವು ಭಾವ ಬಂದ್ರ ಅಂತ ಕೇಳಿದ್ಮೇಲೆ ನಾನು ಭಾವನ್ ಕರ್ಕೊಂಡ್ ಬರ್ಬಾರ್ದಾ? ಕರ್ಕೊಂಡ್ ಬಂದಿದ್ದೀನಿ.
ಹೋಗಲು ಮನಸ್ಸುಂಟು, ಜಾಗ ಮಾಡಿಕೊಡ್ಬೇಕು.
ಜಾಗ ಮಾಡ್ಕೊಡಿ. ಓಕೆ, ನಮ್ಮ ಕೋಣ ಸಿನಿಮಾದ ಆಡಿಯೋ ಲಾಂಚ್ಗೆ ನೀವೆಲ್ಲರೂ ಬಂದಿದ್ದೀರಿ. ಹಾಗೆ ಇವತ್ತೇ ನಮ್ಮ ಕೋಣ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಅನ್ನುವಂಥ ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೀವಿ. ನಾನು ಯಾವಾಗಲೂ ಕೇಳ್ಕೊಳ್ಳೋದು ಒಂದೇ, ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನೀವೆಲ್ಲರೂ ಕೂಡ ನನಗೆ ಎಲ್ಲ ಟೈಮಲ್ಲೂ ಸಪೋರ್ಟ್ ಮಾಡಿದ್ದೀರಿ. ನಮ್ಮ ನೀವೆಲ್ಲ ಹುಡುಗರಾಗಿರ್ಬೋದು ಅಥವಾ ಈ ವಿಡಿಯೋ ತಲುಪಿರುವಂತಹ ಜನಗಳಾಗಿರ್ಬೋದು, ಎಲ್ಲ ಎಲ್ಲ ಸಮಯದಲ್ಲೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ. ಇವಾಗ ನಮ್ಮ ಕೋಣ ಅನುಮತಿ ಕೊಟ್ಟಿದೆ ನಾವು ಫೀಲ್ಡ್ಗೆ ಬರೋದಕ್ಕೆ, ಗ್ರೌಂಡಿಗೆ ಇಳಿಯೋದಕ್ಕೆ. ನೀವೆಲ್ಲರೂ ಸೇರಿ ಮುಂದೆ ನಡ್ಸ್ಕೊಂಡು ಹೋಗಬೇಕು.